ಲೇ ದೋಸ್ತ, ನಿನಗೊಂದ್ ಎರಡು ಕ್ವಶನ್ ಕೇಳ್ತೀನಿ, ಉತ್ತರ ಹೇಳ್ತಾ?
ಹೇಳ ದೋಸ್ತ. ಏ ಕೇಳೋ ದೋಸ್ತ, ಇಂಥ ಕೆತ್ತದ ಕೈ ಮಗನ.
ಹೇಳಿದ ಕರೆ ಆತಂದ್ರೆ ನಿನಗೆ 1000 ರೂಪಾಯಿ ಕೊಡ್ತೀನಿ.
1000 ರೂಪಾಯಿ?
ಹಾಂ.
ಹೇಳಿ, ನಂದು ಊರ ಸಾಲ ಹೆಚ್ಚಾಗೈತಿ, ಕೇಳ್ಬೇಡ, ಅವತ್ತು ಗ್ಯಾರಂಟಿ ಹೇಳ್ತೀನಿ ಬೇಕಾರೆ.
ಹಾಂ, ಕೇಳ್ತೀನಿ ನಿಂದ್ರ.
ಕೇಳ.
ಕೇಳ.
ಹಾ.
ದೊಡ್ಡ ABCD ಕಿತ್ತ ಸಣ್ಣ ABCD ಎಷ್ಟು ವರ್ಷ ಅಂದ?
ಹಾ, ಸಣ್ಣ ದೊಡ್ಡ ABCD ಕಿಂತ ಸಣ್ಣ ABCD ಎಷ್ಟು ವರ್ಷ ಅಂದ?
ಹಾಂ.
ಇನ್ನು ಯಾವ ಸಾಲಾಗ ಕಲ್ತೇ ಇಲ್ಲ ನಾನು ಇದನ್ನ, ಯಾವ ಸರ್ನು ಹೇಳಿಲ್ಲ. ಏನು ನೀವು ಬಲೆ ತಲೆಯಾಗ ಹುಳ ಬಿಟ್ಟಲ್ಲ ಒಬ್ರು. ಏ, ಇದು ನನಗೆ ಗೊತ್ತಿಲ್ಲ, ನಾ ಸೋತ್ನೆ. ನೆಕ್ಸ್ಟ್ ನೆಕ್ಸ್ಟ್.
ಸೋತ್ಯಾ? ಹಾಂ, ಇನ್ನೊಂದು ಕೇಳ್ತ ನೋಡ.
ಹಾ, ಕೇಳ.
ಹಂದಿ ವೆಜ್ ನಾನ್ ವೆಜ್?
ಹಾ, ಅಂದೆ?
ಹಾಂ.
ಎಂತ ಪ್ರಶ್ನೆ ಕೇಳ್ತಾನೆ ಇವ? ಹಂದಿ ನಾ ನೋಡಿದಾಗ ಹೇಲ್ ತಿನ್ನಾಕತ್ತಿತ್ತು. ಹಂದೇನು ವೆಜ್ ನಾನ್ ವೆಜ್? ದೋಸ್ತ, ಇದು ನನಗೆ ಮಾತ್ರ ಗೊತ್ತಿಲ್ಲ.
ಹ್ಞೂ, ಕೊಡು ಮಗನ 1000 ರೂಪಾಯಿ.
ಅಲ್ಲಿ ವಿಡಿಯೋ ನೋಡ್ತಿರ್ತಾರಲ್ಲ, ಅವರ ಕಮೆಂಟ್ ಮಾಡ್ತಾರ. ಆ ಕಮೆಂಟ್ ಮಾಡಿದ್ದು ನಾನು ನೋಡಿ ನನಗೆ ಆಮೇಲೆ ಬಂದು ಹೇಳ್ತೀನಿ.
ಹಾಂ, ಆಯ್ತಾ.
ಈ ಟ್ಯಾಗ್ ದುಡಿತೀವೋ ನೀ, ವಯಸ್ಸಾಗೈತಿ, ಈ ಕಾಲದಾಗ ದುಡಿದ ತಿಂದು ನೋಡಿ ಮುಕ್ಕೋಗು, ವಯಸ್ಸಾಗೈತಿ. ಈ ಕಾಲದಾಗ ಹೋಗಿ ಮುಕ್ಕೋಬೇಕಪ್ಪ ತಿಂದು ಈ ಕಾಲದಾಗ ದುಡಿದ ಮಕ್ಕಳು ದುಡಿತಾರೆ ಈ ಕಾಲದಾಗ. ಹ್ಞೂ, ಮುಕ್ಕೋಗ ಮನೆಗೆ ಹೋಗಿ. ಹಲೋ ದೋಸ್ತ.
ಮಚ್ಚ, ಸ್ವಲ್ಪ ಬಿಜಿ ಇದೀನಿ, ಆಮೇಲೆ ಮಾಡ್ತೀನಿ ತಗೋ.
मारो मुझे, मारो मारो मुझे, मारो मारो। नहीं, ये मजाक हो रहा है, एक सेकंड यार, मजाक हो रहा है। नहीं।
ಮ್ಯಾಜಿಕ್ ಮಾಡ್ತೇನೆ ಒಳ್ಳೆ. ಇಲ್ಲಿ ಕೈ ಇಲ್ಲೇ ಇಲ್ಲಿ.
ಏ ಮಾಡಿ.
ಜೈ ಕೆಂಗಲ್ಗುತ್ತಿ ದುರ್ಗಾಯಿ ಕರಿಯಮ್ಮ ದೇವಿ ಪ್ರಸನ್ನ, ಜೈ ಕೆಂಗಲ್ಗುತ್ತಿ ದುರ್ಗಾಯಿ, ಚೂ ಮಂತ್ರಗಾಳಿ ಹೋಮ್ ಧೂಮ್.
ಲೇ ದೋಸ್ತ, ಸ್ವಲ್ಪ ಇಲ್ಲಿ ಮಳೆ ಬಿಡದೈತ್ಲಿ, ಸ್ವಲ್ಪ ಬಿಡಿತೀನಿ, ಕಾಲು ಹಿಡ್ಕೊಲಿ ನಂದು ಬೆದಿಗಿತರಿ.
ಹಾಂ, ಬಾಲೆ.
ಹಿಡ್ಕೊ, ಕಾಲು ಹಿಡ್ಕೊ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಲೇ ದೋಸ್ತ.
ಹೇಳು ದೋಸ್ತ.
ಏ, ಡಾಟಾ ಇಲ್ಲಾರ ಇನ್ಸ್ಟಾಗ್ರಾಮ್ ನಡ್ಸೋದು ಗೊತ್ತಾ ನಿನಗೆ?
ಅದೇ ಹಂಗ ದೋಸ್ತ?
ಗೊತ್ತಿಲ್ಲ ನಿನಗೆ?
ನಂಗೆ ಗೊತ್ತಿಲ್ಲಪ್ಪ.
ಏ ನೋಡ್ಬಲ್ಲ, ಇಲ್ಲಿ ನೋಡ.
ಎಲ್ಲಿ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ.
ಸಾಕ.
ಎಲ್ಲಿ ಕಡವಾಳ?
ನೋಡ.
ಬಿಡ.
ಹಾಡ ಬಂದ್ ಮಾಡೋಣ. ಹಳ್ಳಿ ಕಡೆ.
ಹಾಂ, ಕೇಳ. ಹಂದಿ ನಾವೆಜ್ಜ?
लेकिन एक सेकंड।
ಹಾಂ, ಕೇಳ. ಹಂದಿ ನಾವೆಜ್ಜ? ದೋಸ್ತ, ನಿನಗೊಂದ್ ಎರಡು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಹೇಳಿ 500 ರೂಪಾಯಿ ಕೊಡ್ತೀನಿ ಹೇಳಿದೆ ಅಂದ್ರೆ.
500 ರೂಪಾಯಿ ಕೊಡ್ತೆ?
ಹಾಂ.
ಹಂಗಾರೆ ಹೇಳಿ, ಅದು ಯಾವ ಪ್ರಶ್ನೆ ಕೇಳೋಣ ಒಟ್ಟು ಹೇಳ್ತು ನಾವು.
ಹಾಂ, ಕೇಳ್ತೀನಿ. ದೊಡ್ಡ ಎಬಿ ಕಿಸ್.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.